ಭಾರತಿ, ಎಂತ ಕಾಮ ಚೆಲ್ಲಾಟ ಈ ಮನೆಯಲ್ಲಿ! ಲೇ ವೈಯಾರಿ, ಇದೆಲ್ಲ ನಿನ್ನದೇ ಕುತಂತ್ರ. ಗುಲಾಬಿ ಹೂ ಸುಂದರವಾಗಿದೆ ಅಂತ ಮುತ್ತಿಡಕ್ಕೋದ್ರೆ ಮುಳ್ಳು ಚುಚ್ಚಿ ರಕ್ತ ಬರುವ ಹಾಗೆ ನಿನ್ನ ಸತಿ ಶಿರೋಮಣಿ ಅಂತ ನನ್ನ ತಮ್ಮ ನಿನ್ನ ಮನೆಗೆ ಮದುವೆ ಮಾಡಿ ಕರ್ಕೊಂಡು ಗಿಳಿ ಅಂತ ಬಂದ. ಆದರೆ ನೀನು ಈ ಮನೆಯ ವಂಶ ವೃಕ್ಷವನ್ನೇ ಬೇರು ಸಹಿತ ಕಿತ್ತಾಕಿದೆಯಲ್ಲ ಚಾಂಡಾಳಿ. ನೀನು ಸಾಮಾನ್ಯದ ಹೆಣ್ಣಲ್ಲ, ಹಣದಾಸೆಗೆ ಮತ್ತೊಬ್ಬರ ತೋಳ್ಸಕ್ಕೆ ಬಯಸುವ ಸೂಳೆ.
ಏ ಧರ್ಮ, ಮುಚ್ಚ ಬಾಯಿ. ಈ ದೇವೇಂದ್ರ ಕುತಂತ್ರ ಜಾಲ ಆ ಬ್ರಹ್ಮನ್ಗೂ ಗೊತ್ತಿಲ್ಲ ಕಣ. ಅವತ್ತು ನನಗೆ ತುಂಬಿದ ಸಭೆಯಲ್ಲಿ ಚಾಟಿ ಏಟ್ ಹಾಕ್ಸಿದೆಯಲ್ಲ, ಆ ಸೇಟ್ನ ಪ್ರತೀಕಾರ, ಆ ಸೈಡಿಗಾಗಿ ನಾನ್ ನಿರ್ಮಿಸಿದ ಅಗ್ನಿಕುಂಡದಲ್ಲಿ ನಿನ್ನ ತಮ್ಮ, ನಿನ್ನ ಮಾಮ ಇದ ಸತ್ತ, ನಿನ್ನ ತಂಗಿ ವಿಲಾಸದ ಪಾಪ ಹೊತ್ತು ವಿಧವೆ ಆದಳು. ನಿನ್ನ ತಮ್ಮ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡುವ ಭಿಕ್ಷುಕ. ಈಗ ನೀನು ಇದನ್ನೆಲ್ಲ ಕೇಳಿ ನೋಡಿ ಹುಚ್ಚಿನ ಆಗ್ಬೇಕು.
ಹುಚ್ಚುನಾಗೆ ಪ್ರಾಣ ಬಿಡಬೇಕು.
ಕರೆಕ್ಟಾಗಿ ಹೇಳಿದ ಪ್ರಕಾಶ್, ಸರಿಯಾದ ಟೈಮ್ಗೆ ಬಂದೆ.
ಅದಕ್ಕಾಗಿ ದೇವೇಂದ್ರ, ಮಾನವನ ಮೆದುಳನ್ನೇ ಬಯಸಬಲ್ಲ ಈ ಟ್ಯೂಬ್,
ಕೊಡು ಪ್ರಕಾಶ್, ಕೊಡು.
ಈ ಟ್ಯೂಬ್ನಿಂದ
ಪ್ರಕಾಶ್, ಈ ಟ್ಯೂಬ್ನಿಂದ ಅವನು ಹುಚ್ಚಿನಾಗ್ಬೇಕು. ಏ ಕೆಂಚಗಳ, ಇಟ್ಕೊಳ್ರ ಅವನ.
ಏ ಬಿಡ್ರ ನನ್ನ, ಏ ಬೇಡ ಬಿಡ್ರು.
ಭಾರತಿ ಚುಚ್ಚು, ಭಾರತಿ ಚುಚ್ಚು,
ಭಾರತಿ
ಏ ಬಿಡ ನನ್ನ,
ಭಾರತಿ
ಭಾರತಿ ತಗೋ ಇದನ್ನ, ಚುಚ್ಚು ಅವನಿಗೆ.
ಬೇಡ ಭಾರತಿ.
ಮಾವ, ಯಾಕೋ ಬೇಡ ಅಂತ ಅನಿಸ್ತಾ ಇದೆ.
ನಮ್ ನೀವೇ.
ಏ, ನಾನು ಹೇಳ್ದಷ್ಟೇ ಚುಚ್ಚ ಅವನ್ಗೆ.
ಬೇಡ ಮಾವ, ಯಾಕೋ ಪಾಪ ಅಂತ ಅನ್ನಿಸ್ತಾ ಇದೆ. ನೀವೇ.
ಇಲ್ಲ ಅಂದ್ರೆ ನಿನ್ ಕಥೆನ ಚುಚ್ಚು ಅವನ್ಗೆ.
ಬೇಡ ಭಾರತಿ, ಬೇಡ ಭಾರತಿ, ನಿನ್ ದಮ್ಮಯ್ಯ ಅಂತೀನಿ, ಬೇಡ, ನನಗೇನು ಮಾಡಬೇಡ, ನಿನ್ ದಮ್ಮಯ್ಯ ಅಂತೀನಿ, ನೀ ಹೇಗಾದ್ರೂ ಇರು, ನನಗೆ ಚುಚ್ಚಬೇಡ ಭಾರತಿ.
ಹಾ,
ಆ
ದೇವೇಂದ್ರ, ನಿನ್ನ ಸೇಡಿನ ಸಿಡಿಲು ಬಡಿಯಿತು.
ಬಿಡ, ಈಗ ಹೋಗ ಬಿಟ್ಬಿಟ್ಟು ಹೋಗ, ಈಗ ಮತ್ತೆ ಬಂದ್ಬಿಡ್ತದ.
ಈ ಸಿಡಿಲಿನ ಹೊಡೆತಕ್ಕೆ ಧರ್ಮನ ಸಂಸಾರ ನುಚ್ಚು ನೂರಾಯಿತು.
ಅಂತೂ ಜೀವನದಲ್ಲಿ ಗೆದ್ದವನು ನಾನೇ. ಏ ಧರ್ಮ, ಬೆಂಕಿನ ಹಚ್ಚಿದ್ದಾಯ್ತು, ಉರಿಯೋದನ್ನ ನೋಡಿ ಸಂತೋಷ ಪಡು. ಪ್ರಕಾಶ್, ಭಾರತಿ, ಕಮಾನ್.
ಅಯ್ಯೋ ದೇವರೇ, ಕಲ್ಲುಗುಡಿಯಲ್ಲಿ ಕಲ್ಲಾಗು ಕುಳಿತಿರುವೆಯಾ? ನನ್ನ ಕೂಗು ನಿನಗೆ ಕೇಳಿಸಲಿಲ್ಲವೇ? ತಮ್ಮ ತಂಗಿಯರ ನೋಡಲು ಬಂದ ನನಗೆ ಈ ದುಶೀದಿಯನ್ನ ಈ ಕಣ್ಣಾರೆ ನೋಡುವ ಹಾಗೆ ಮಾಡ್ದಪ್ಪ. ಅಯ್ಯೋ ಅಮ್ಮ, ಆ
ವಾತ್ಸಲ್ಯ ಮಮತೆಯ ತಾರೆಯಿತ್ತು, ಒಲವಿಂದ ನಗುವಾಗ ತಾನೇ ಕಿತ್ತು. ವಾತ್ಸಲ್ಯ ಮಮತೆಯ ತಾರೆಯಿತ್ತು, ಒಲವಿಂದ ನಗುವಾಗ ತಾನೇ ಕಿತ್ತು. ವ್ಯಥೆಯನೇ ತುಂಬುವ, ವ್ಯಥೆಯನೇ ತುಂಬುವ ಕಥೆಯನೇ ನಡೆಸುವ ನಡೆಸುವ ನಡೆಸುವ. <laughs>
ನಾನು ಮಹಾಜ್ಞಾನಿ. ಈ ಲೋಕವೆಲ್ಲ ಕನಸಿನ ಲೋಕ. <laughs> ಮನುಷ್ಯರೆಲ್ಲ ಮೂಳೆ ಮಾಂಸಗಳ ಸಲಿಕೆ, ಅಲ್ಲ ಹೊಲಸು. <laughs> ಸೀತಾ, ಅಶೋಕ್, ಅಣ್ಣ ಅಣ್ಣ ಅಣ್ಣ, ಸೀತಾ ಎಲ್ಲಿದೆ? <laughs> ಅಶೋಕ್, ಭಾರತಿ ಎಲ್ಲಿದ್ಯಾ? ಅಣ್ಣ, ಅಮ್ಮ, ಸೀತಾ. ಊಟ ಊಟ, ಹಸಿವು ಹಸಿವು, ಅನ್ನ ಅನ್ನ, ಎಲ್ಲಿ ನನ್ನ ರಥ? ಆ ಆ.